ಕೌಜಲಗಿಯ ಪಟ್ಟಣಕ್ಕೆ ಕೌಜಲಗಿಯ ಬಹು ಜನ ಬಹು ದಿನಗಳ ಕನಸನ್ನ ನನಸಾಗಲಿ ಬಂದಿರತಕ್ಕಂಥ ಈ ನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಈ ಒಂದು ವೇದಿಕೆ ಕಡೆಗೆ ಬರ್ತಾ ಇದ್ದಾರೆ. ಕೌಜಲಗಿಯ ಕುಂಭ ಮೇಳದ ಸ್ವಾಗತದೊಂದಿಗೆ, ಜೋರಾದ ಚಪ್ಪಾಳೆಯೊಂದಿಗೆ, ಜೋರಾದ ಘೋಷಣೆಗಳೊಂದಿಗೆ ನಾವೆಲ್ಲರನ್ನ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರೋಣ. ಕೌಜಲಗಿಯ ನಾಡಿನ ಬಹುದಿನಗಳ ಕನಸು ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವುದು. ಅವರ ಜೊತೆಗೆ ಈ ಭಾಗದ ಜನಪ್ರಿಯ ಶಾಸಕರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನು ಹಾರ್ದಿಕವಾಗಿ ಸ್ವಾಗತ ಕೋರೋಣ. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರಿಗೆ, ಈ ನಾಡಿನ ದೊರೆ ಸಿದ್ದರಾಮಯ್ಯನವರ ಕ್ಷೇತ್ರದ ಶಾಸಕರು ಮತ್ತು ಕೊಡಗೈ ದಾನಿ ಎಂದೇ ಖ್ಯಾತಿಗೆದ್ದ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಹೂಗುಚ್ಛ ನೀಡುವುದರ ಮೂಲಕ ಅವರನ್ನು ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಸ್ವಾಗತಿಸಿ ವಿವಿಧ ಭಾಗ್ಯಗಳ ಸರ್ದಾರ, ಅಹಿಂದ ಸಂಘಟನೆಯ ನೇತಾರ, ಆರ್ಥಿಕ ಯೋಜನೆಗಳ ಹರಿಕಾರ, ಶೋಷಿತ ವರ್ಗದ ನಾಯಕ, ದಿವಂಗತ ದೇವರಾಜ ಅರಸರ ನಂತರ ಅತಿ ಹೆಚ್ಚು ಜನಪ್ರಿಯ ಕಾರ್ಯಕ್ರಮ ನೀಡತಕ್ಕಂಥ, ಅತಿ ಹೆಚ್ಚು ಬಜೆಟ್ಗಳನ್ನು ನಿರ್ಮಾಣ ನೀಡಿರ್ತಕ್ಕಂಥ ಈ ರಾಜ್ಯದ ನಾಯಕರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನು ಹಾರ್ದಿಕವಾದ ಜೋರಾದ ಚಪ್ಪಾಳೆ ಮೂಲಕ ಅವರ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಕೋರೋಣ. ಬೆಳಗಾವಿ ಜಿಲ್ಲೆಯ ಅತ್ಯಂತ ರಾಜಕೀಯ ಚಾಣಕ್ಯರೆಂದೇ ಗುರುತಿಸಿಕೊಂಡಿರ್ತಕ್ಕಂಥ ಆಧುನಿಕ ಬಸವಣ್ಣ ಮೂಢನಂಬಿಕೆ ಕಂದಾಚಾರದ ವಿರುದ್ಧ ಸಮರವನ್ನೇ ಸಾರಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಜನಪ್ರಿಯ ಉಸ್ತುವಾರಿ ಸಚಿವರು ಬೆಳಗಾವಿ ಜಿಲ್ಲೆಯವರನ್ನು ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರುತ್ತಿದ್ದೇವೆ. ಅವರ ಜೊತೆಗೆ ಬೆಳಗಾವಿ ಜಿಲ್ಲೆಯ ಎಲ್ಲ ಕ್ಷೇತ್ರದ ಎಂ ಎಲ್ ಎ ಅವರನ್ನ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ರಾಜೇಂದ್ರ ಸಮಿತಿ ಅವರು ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತಿದ್ದೇವೆ. ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಸಾಗರಂತ ಸಂಗೊಳ್ಳಿ ರಾಯಣ್ಣರ ಕಂಚಿನ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ. ವೀರ ಸಂಗೊಳ್ಳಿ ರಾಯಣ್ಣ, ಶೂರ ಸಂಗೊಳ್ಳಿ ರಾಯಣ್ಣ, ವೀರ ಸಂಗೊಳ್ಳಿ ರಾಯಣ್ಣ, ಸಾವಿರ ಒಂದೆಯ ಸರ್ದಾರ ನಮ್ಮ ವೀರ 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 ಶೂರ ಸಂಗೊಳ್ಳಿ ರಾಯಣ್ಣ.
ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಮಾತನಾಡಿದರೆ ಅನಾವರಣ ಕಾರ್ಯಕ್ರಮ ಸಾಮಾನ್ಯ ಮುಖ್ಯಮಂತ್ರಿಗಳ ಆಗೋದಿದೆ. ಅದರ ಎಲ್ಲ ಗಣ್ಯ ಮಾನ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಜೋರಾದ ಚಪ್ಪಾಳೆ ಮೂಲಕ ದಯಮಾಡಿ ಘೋಷಣೆಗಳ ಮೂಲಕ ಈ ಒಂದು ಭವ್ಯ ಸಮಾರಂಭವನ್ನು ನೆರವೇರಿಸಿಕೊಳ್ಳುವ ಈ ರಾಜ್ಯದ ಮುಖ್ಯಮಂತ್ರಿಗಳು ಖಾತೆಗಳ ಮೊದಲ ದೇವರಾಜ ಅರಸರ ಹಿಂದೂ ವರ್ಗದ ಮುಖ್ಯಮಂತ್ರಿ ಎಂದೇ ಖ್ಯಾತಿಯನ್ನು ಹೊಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ಜನಮಾನಸದ ನಾಯಕ, ಈ ರಾಜ್ಯದ ದೊರೆನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಂದ ಈಗ ಸಂಜೆಯ ಪುತ್ಥಳಿ ಅನಾವರಣಗೊಂಡಿದೆ. ಅದರ ಜೊತೆಯಾಗಿ ನಮ್ಮ ಬೆಳಗಾವಿ ಜಿಲ್ಲೆಯ ಜನಪ್ರಿಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ, ಈ ಭಾಗದ ಅರಭಾವಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀ ಸತೀಶ್ ರಾಜೇಂದ್ರ ಜಾರಕಿಹೊಳಿ ಕೂಡ ಈಗ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ಅದೇ ಜೊತೆ ಶ್ರೀ ಅಶೋಕ್ ಪಾಟೀಲ್ ಅವರನ್ನ ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಿದ್ದಾರೆ. ರಾಮದುರ್ಗದ ಮತಕ್ಷೇತ್ರದ ಜನಪ್ರಿಯ ಶಾಸಕರು. ಜೋರಾದ ಚಪ್ಪಾಳೆ ಮೂಲಕ ಈ ನಾಡಿನ ದೊರೆಯನ್ನ ನಾನು ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತವನ್ನು ಕೋರ್ತಿದ್ದೇನೆ. ಗೃಹಲಕ್ಷ್ಮಿ ಶಕ್ತಿ ಯೋಜನೆ, ಯುವ ನಿಧಿ, ಗೃಹಜ್ಯೋತಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಈ ಜನಪ್ರಿಯ ಮುಖ್ಯಮಂತ್ರಿಗಳು, ಅಭಿವೃದ್ಧಿ ಹರಿಕಾರರು, ಭಾಗ್ಯಗಳ ಸರ್ವಲೆಂದು ಖ್ಯಾತಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರನ್ನು ಹಾರ್ದಿಕವಾಗಿರ್ತಕ್ಕಂಥ ಸ್ವಾಗತ ಕೋರಿದ್ದೇನೆ. ಅದೇ ಜೊತೆಯಾಗಿ ಶ್ರೀ ಸತೀಶ್ ಜಾರಕಿಹೊಳಿ ಸಮಾರಂಭಕ್ಕೆ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಈಗ ವೇದಿಕೆ ಮೂಲಕ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಸತ್ಕಾರ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ರಾಜೇಂದ್ರ ಸಲಕಿ, ಶ್ರೀ ಎ ಮೋಡಿ, ಎಸ್ ಪಿ ಅವರು ಹಾಗೂ ಬಿ ಎನ್ ಹುಡದವರಿಂದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸಾಹೇಬರಿಗೆ ಸತ್ಕಾರ ಕಾರ್ಯಕ್ರಮ. ಈ ಭಾಗದ, ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಗ್ಯಾರಂಟಿ ಮತ್ತು ಭಾಗ್ಯಗಳ ಸರ್ದಾರ, ಅಹಿಂದ ಸಂಘಟನೆ ನೇತಾರ, ಆರ್ಥಿಕ ಯೋಜನೆಗಳ ಹರಿಕಾರ, ಶೋಷಿತ ವರ್ಗಗಳ ನಾಯಕ ದಿವಂಗತ ದೇವರಾಜ ಅರಸು ನಂತರ ಎರಡನೆಯ ದೇವರಾಜ ಅರಸರೆಂದೇ ಖ್ಯಾತಿಯನ್ನು ಹೊಂದಿರತಕ್ಕಂಥ ರಾಜ್ಯದ ಜನಮಾನಸ ನಾಯಕ, ರಾಜ್ಯದ ಹೆಮ್ಮೆಯ ನಾಯಕ, ನಮ್ಮ ಕರುನಾಡಿನ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸಾಹೇಬರಿಗೆ ಬೆಳ್ಳಿಯ ಖಡ್ಗವನ್ನು ನೀಡುವುದರ ಜೊತೆಗೆ ಸಂಗೊಳ್ಳಿ ರಾಯಣ್ಣರ ಮೂರ್ತಿಯನ್ನ ನೀಡತಕ್ಕಂಥ ಮೂಲಕ ಅವರಿಗೆ ಗೌರವವನ್ನು ಸೂಚಿಸುತ್ತದೆ. ಅದ್ರ ಜೊತೆ ಅರಭಾವಿ ಬ್ಲಾಕ್ ಮತ್ತು ಕೌಜಲಗಿ ಬ್ಲಾಕ್ನ ಕಾಂಗ್ರೆಸ್ ವತಿಯಿಂದ ಸತ್ಕಾರ. ಇದಾದ ನಂತರ ಸಮಪಾಲು, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಎಂದು ಆ ನುಡಿಯನ್ನ ಪರಿಪಾಲನೆ ಮಾಡತಕ್ಕಂಥ ಜನಮಾನಸ ನಾಯಕ, ಕರುನಾಡಿನ ನಮ್ಮ ಹೆಮ್ಮೆಯ ದೊರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಅವರಿಗೆ ಈಗ ವೇದಿಕೆ ಮುಖೇನ ಗೌರವವನ್ನು ಅರ್ಪಿಸ್ತಾ ಇದ್ದೀವಿ. ಈಗ ಈಗ ಮುಂದಿನ ಕಾರ್ಯಕ್ರಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು, ರಾಜಕೀಯ ಚಾಣಕ್ಯನೆಂದೇ ಗುರುತಿಸಿಕೊಂಡಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಸತ್ಕಾರ ಕಾರ್ಯಕ್ರಮ. ಅವರಿಗೆ ಶ್ರೀ ಅನಿಲ್ ಗವಾಯಿ, ಡಿ ಆರ್ ತುರ್ಗಿ, ರಾಯಪ್ಪ ಗೋಲ್ದಾರ್, ಶಿವರಾಯ್ ಹಳ್ಳೂರ್ ಅವರಿಂದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಗೌರವ ಅರ್ಪಿಸುತ್ತಿದ್ದೇವೆ. ಅದಾದ ನಂತರ ಕಂಚಿನ ಸಂಗೊಳ್ಳಿ ರಾಯಣ್ಣರ ಕಂಚಿನ ಪುತ್ಥಳಿಯ ನೀಡುವ ಜೊತೆಗೆ ಕಂಬಳಿಯನ್ನು ಹೊದಿಸುವುದರೊಂದಿಗೆ ಅವರಿಗೆ ನಾವು ಸತ್ಕಾರ ನೀಡ್ತಾ ಇದ್ದೇವೆ. ಇದಾದ ನಂತರ ಈ ಭಾಗದ ಜನಪ್ರಿಯ ಶಾಸಕರು, ಅರಭಾವಿ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿದ್ದ ಬಾಲಚಂದ್ರ ಜಾರಕಿಹೊಳಿ ಅವರಿಗೆ ಶ್ರೀ ನೀಲಪ್ಪ ಕೇವಟಿ, ದೌಲತರಾವ್ ಮಂಜುನಾಥ್ ಸಣ್ಣಕ್ಕಿ, ಹಾಸಿಂ ಸಾಬ್ ಮಹೇಶ್ ಪಟ್ಟಣ ಶೆಟ್ಟಿ ಅವರಿಂದ ಸತ್ಕಾರ ಕಾರ್ಯಕ್ರಮ. ಅವರಿಗೆ ಕಂಬಳಿ ಹೊದಿಸುವ ಜೊತೆಗೆ ಅವರಿಗೆ ಸಂಗೊಳ್ಳಿ ರಾಯರ ಕಂಚಿನ ಪುತ್ಥಳಿ ನೀಡ್ತಾ ಇದ್ದೀವಿ. ಇದಾದ ನಂತರ ಮಾನ್ಯ ಕುಟುಂಬ ಕಲ್ಯಾಣ ಸಚಿವರು, ಮಹಿಳಾ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ಜನಪ್ರಿಯ ಬೆಳಗಾವಿ ಗ್ರಾಮೀಣದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಶಶಿಕಲಾ ಸನ್ನಕ್ಕಿ, ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರು ಹಾಗೂ ಶೈಲಾ ಮೋದಿ ಅವರಿಂದ ಸತ್ಕಾರ ಕಾರ್ಯಕ್ರಮ. ಅದಾದ ನಂತರ ರಾಮದುರ್ಗದ ಜನಪ್ರಿಯ ಶಾಸಕರು ಹಿರಿಯರಾಗಿದ್ದ ಶ್ರೀ ಅಶೋಕ್ ಪಟೇಲ್ ಅವರಿಗೆ ಮಲ್ಲಪ್ಪ ಸನ್ನಕ್ಕಿ, ಕರೆಪ್ಪ ಪ್ರತಾಪರಾವ್, ಕರೆಪ್ಪ ಗುರುರಾವ್ ಹಾಗೂ ಭೀಮಸಿಂಗ್ ಮಿರ್ಚಿ ಅವರಿಂದ ಸತ್ಕಾರ ಕಾರ್ಯಕ್ರಮ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಕಂಬಳಿಯ ಔಷಧ ಜೊತೆಗೆ ಸಂಗೊಳ್ಳಿ ರಾಯಣ್ಣ ಕಂಚಿನ ಪುತ್ಥಳಿ ನೀಡ್ತಾ ಇದ್ದೀವಿ.